ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಒಂದೊಳ್ಳೆ ಹೇರ್ ಪ್ಯಾಕ್ ತಂದಿದ್ದೀನಿ. ಯಾರಿಗೆಲ್ಲ ತುಂಬ ಕೂದಲು ಉದುರ್ತಾ ಇದೆ, ಕೂದಲು ಬೆಳೀತಾ ಇಲ್ಲ ಅನ್ನೋರು ವಾರದಲ್ಲಿ ಎರಡು ಮೂರು ದಿನ ಇದನ್ನು ಅಪ್ಲೈ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಅಲ್ಲಿ ಇಲ್ಲಿ ಬೋರ್ಡ್ ಆಗಿದ್ರೆ ಅಲ್ಲೆಲ್ಲ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ತುಂಬ ಸಿಕ್ಕಟ್ಟಿದ್ರೆ ಸ್ಮೂತ್ ಆಗುತ್ತೆ, ಕಂಡೀಷ್ನರ್ ಥರ ಇದು ವರ್ಕ್ ಆಗುತ್ತೆ. ಸೊ ಇದು ಹೇಗೆ ಮಾಡೋದು, ಹೇಗೆ ಪ್ರಿಪೇರ್ ಮಾಡ್ಕೊಳೋದು ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಅನ್ನ ಮಾಡ್ಕೊತಾ ಇದ್ದೀನಿ. ಅನ್ನ ಮಾಡ್ಕೊಂಡ್ಮೇಲೆ ಗಂಜಿನ ಬಗ್ಸ್ಕೊತೀರಲ್ವಾ, ಇವ್ ಆ ಗಂಜಿನ ಇವಾಗ ನಾನು ತಗೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹೇರ್ ಪ್ಯಾಕ್ ಬಂದು ಅನ್ನ ಬಗ್ಸಿರೋ ಗಂಜಿಯಿಂದ, ಈ ಗಂಜಿಯಿಂದ ತುಂಬಾ ಬೆನಿಫಿಟ್ ಇದೆ. ಪ್ರತಿದಿನ ತಪ್ಪಲೆಯಲ್ಲಿ ಅನ್ನ ಮಾಡ್ತಿದ್ದೀರಾ ಅಂದರೆ ಆ ಗಂಜಿನ ಬಿಸಾಡಕ್ಕೆ ಹೋಗಬೇಡಿ. ಇದರಿಂದ ತುಂಬಾ ಬೆನಿಫಿಟ್ ಇದೆ, ನಮ್ಮ ಕೂದಲಿಗೆ ತುಂಬ ಒಳ್ಳೆಯದು ಇದು. ಅಗಸೆ ಬೀಜ ತಗೊಂಡಿದ್ದೀನಿ. ಇವಾಗ ನೋಡಿ, ನಾನು ಅನ್ನ ಮಾಡಿರುವ ಗಂಜಿ ತಗೊಂಡಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟರೆ ಕೂಲ್ ಆಗುತ್ತೆ. ಕೂಲ್ ಆದಮೇಲೆ ಈ ಥರ ಜೆಲ್ಲಿ ರೂಪದಲ್ಲಿ ಸಿಗುತ್ತೆ. ಇವಾಗ ಇದಕ್ಕೆ ನಾನು ಅಗಸೆ ಬೀಜನ ನೀರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಅದ್ರ ಜೆಲ್ಲನ್ನು ತಗೊಂಡಿದ್ದೀನಿ. ಸೊ ಇವಾಗ ಅನ್ನ ಮಾಡ್ಕೊಂಡಿರುವ ಗಂಜಿ ಮತ್ತು ಅಗಸೆ ಬೀಜನ ಚೆನ್ನಾಗಿ ಕುದಿಸಿ ಮಾಡ್ಕೊಂಡಿರುವ ಜೆಲ್ಲು ಎರಡು ಮಿಕ್ಸ್ ಮಾಡಿ ಇದಕ್ಕೆ ನಾನು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡಿ ಮೂರನ್ನು ಮಿಕ್ಸ್ ಮಾಡಿ ಇವತ್ತು ತಲೆಗೆ ಅಪ್ಲೈ ಮಾಡ್ತಾ ಇರೋದು. ತುಂಬಾ ಒಳ್ಳೆಯದು ಇವೆರಡು ಮಿಕ್ಸ್ ಮಾಡಿ ಅಪ್ಲೈ ಮಾಡೋದ್ರಿಂದ. ಅಗಸೆ ಬೀಜ ಜೆಲ್ ಬೇಡ ಅಂತ ಹೇಳಿದ್ರೇನು ನೀವು ಅನ್ನ ಮಾಡಿರ್ತೀರಲ್ವ ಗಂಜಿ, ಅದು ಒಂದು ಕೂಡ ತಲೆಗೆ ಹಚ್ಚೋದ್ರಿಂದ ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಒಂದು ತಿಂಗಳಲ್ಲೇ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ವಾರದಲ್ಲಿ ಎರಡು ಮೂರು ದಿನ ಇದನ್ನು ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಮನೇಲೇನಾದರೂ ದಿನಾನೂ ನಾವು ತಪ್ಪಲಲ್ಲೇ ಮಾಡ್ತೀರಿ, ಗಂಜಿ ಬಗ್ಸ್ತೀರಿ ಅಂತ ಹೇಳಿದ್ರೆ ನೀವು ಪ್ರತಿದಿನವೂ ಇದನ್ನು ಒನ್ ಅವರು ತಲೆಗೆ ಅಪ್ಲೈ ಮಾಡಿ ಬಿಟ್ಟು ಸ್ನಾನ ಮಾಡೋದ್ರಿಂದನೂ ಒಂದು ವಾರದಲ್ಲೇ ನೀವು ರಿಸಲ್ಟ್ ನೋಡ್ಬೋದು. ತುಂಬ ಚೆನ್ನಾಗಿ ಕೂದಲು ಬೆಳೆದಿರುತ್ತೆ. ಮಕ್ಕಳು ಕೂಡ ಇದನ್ನು ಹಚ್ಬೋದು, ಏನು ಸೈಡ್ ಎಫೆಕ್ಟ್ ಇಲ್ಲ. ಕೆಲವ್ರ ಮಕ್ಕಳಿಗೆ ಪ್ರೋಟೀನ್ ಕಮ್ಮಿ ಇದ್ದು ಅವ್ರಿಗೂ ಕೂದಲು ಬೆಳೀತಾ ಇರಲ್ಲ. ಅಂಥ ಟೈಮಲ್ಲಿ ಮನೆಯಲ್ಲೇ ಮಾಡಿರುವ ಗಂಜಿನ, ಅನ್ನದ ನೀರನ್ನ ಬಿಸಾಡೋ ಬದಲು ಅದನ್ನೆಲ್ಲ ಸ್ಪ್ರೇ ಮಾಡೋದ್ರಿಂದ ತಲೆಗೆ ಒಳ್ಳೆ ರಿಸಲ್ಟ್ಸ್ ಕೊಡುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ನಾನು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಯಾಕಂದರೆ ನಾನು ಇವತ್ತು ತಲೆಗೆ ಎಣ್ಣೆ ಅಪ್ಲೈ ಮಾಡಿರಲಿಲ್ಲ. ನನ್ನ ತಲೆ ತಲೆ ಕೂದಲು ಬಂದು ಸ್ವಲ್ಪ ಡ್ರೈ ಆಗಿದೆ, ಹಂಗಾಗಿ ಕೊಬ್ಬರಿ ಎಣ್ಣೆನೂ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಈ ಥರ ರೆಡಿಯಾಗಿದೆ. ಸೊ ಇದನ್ನು ಇವಾಗ ನಾನು ತಲೆಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ಥರ ಅಪ್ಲೈ ಮಾಡ್ಕೊಬೇಕು ಅಂತ. ನೋಡಿ, ಹೇರ್ ಬಂದು ಸ್ವಲ್ಪ ಡ್ರೈ ಡ್ರೈ ಆಗಿದೆ. ಈ ಥರ ಡ್ರೈ ಇದ್ದಾಗ ಇದನ್ನು ಅಪ್ಲೈ ಮಾಡೋದ್ರಿಂದ ಸ್ಮೂತ್ ಆಗುತ್ತೆ, ಮತ್ತು ಸಿಕ್ಕೆಲ್ಲ ಕಟ್ಟಲ್ಲ, ಮತ್ತು ತಲೆಯಲ್ಲಿ ಏನಾದರೂ ಡ್ಯಾಂಡ್ರಫ್ ಇದ್ರೇನು ರಿಮೂವ್ ಆಗುತ್ತೆ. ತುಂಬ ಕೂದಲು ಉದುರ್ತಾ ಇದ್ದರೆ ಇದಂತೂ ಬೆಸ್ಟ್ ಅಂತ ಹೇಳ್ಬೋದು ಹೇರ್ ಪ್ಯಾಕು. ಇದಂತೂ ಮನೆಯಲ್ಲೇ ಸಿಗುತ್ತೆ, ಆರಾಮಾಗಿ ಮಾಡಿಕೊಂಡು ನಾವು ವಾರಕ್ಕೊಂದ್ಸತಿ, ವಾರಕ್ಕೆ ಎರಡು ಸತಿ, ಇಲ್ಲ ಅಂದರೆ ಪ್ರತಿದಿನವೂ ಇದನ್ನು ಅಪ್ಲೈ ಮಾಡ್ಕೊಬೋದು. ಯಾವ ರೀತಿ ಅಂತ ಹೇಳಿದ್ರೆ, ರೈಸ್ ವಾಟ್ರ್ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ವಿಟಮಿನ್ ಇ ಇಲ್ಲಾಂದರೆ ಕೊಕೊನೆಟ್ ಆಯಿಲ್ನ ಮಿಕ್ಸ್ ಮಾಡಿ ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಕೂದಲಿಗೆ ಸ್ಪ್ರೇ ಮಾಡ್ಕೊಳೋದ್ರಿಂದ ನೈಟೆಲ್ಲ ಬಿಟ್ಟು ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡ್ರೆ ಬೇಗ HairGrowth ಆಗುತ್ತೆ. ಯಾರಿಗೆಲ್ಲ ಲಾಂಗ್ ಹೇರ್ ಇಷ್ಟಪಡ್ತೀರೋ ಅವರು ಇದನ್ನು ಅಪ್ಲೈ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ಈ ಗಂಜಿ ಬಂದು ನಮ್ಮ ಕೂದಲಿಗೆ ಒಂದಕ್ಕೆ ಬೆನಿಫಿಟ್ ಅಲ್ಲ, ನಮ್ಮ ಸ್ಕಿನ್ನು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಹೇಗೆ ಅಂದರೆ, ಈ ಗಂಜಿಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಒಂದೊಳ್ಳೆ ಗ್ಲೋ ಕೊಡುತ್ತೆ. ಸೊ ನೋಡಿ, ಇವಾಗ ನಾನು ಚೆನ್ನಾಗಿ ಬುಡಕ್ಕೆಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ. ಯಾವಾಗೂ ಅಷ್ಟೇ, ನಾವು ಏನೇ ಹೇರ್ ಪ್ಯಾಕ್ ಅಪ್ಲೈ ಮಾಡ್ತೀವಿ ಕೂದಲಕ್ಕೆ ಅಂತ ಹೇಳಿದ್ರೆ ಮೊದಲಿಗೆ ನಾವು ಬುಡದಿಂದ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಬೇಕು. ಆಮೇಲೆ ಹೇರ್ಗೆಲ್ಲ ಅಪ್ಲೈ ಮಾಡ್ಕೊಬೇಕು. ಕೂದಲು ಬೆಳೆಯೋದು ಬುಡದಿಂದ ಅಲ್ವಾ, ಅದಕ್ಕೆ ಬುಡಕ್ಕೆ ಫಸ್ಟು ಚೆನ್ನಾಗಿ ಅಪ್ಲೈ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಮಸಾಜ್ ಕೊಟ್ಟರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸುಮ್ಮನೆ ಹಾಗೆ ಹಾಗೆ ಮೇಲ್ಮೇಲೆ ಅಪ್ಲೈ ಮಾಡಿದ್ರೆ ಅಷ್ಟೊಂದು ಒಳ್ಳೆ ರಿಸಲ್ಟ್ ಸಿಗಲ್ಲ. ಯಾವಾಗೂ ಅಷ್ಟೇ, ನಾವು ಏನೇ ಪ್ಯಾಕ್ ಹಚ್ಚಲಿ ಚೆನ್ನಾಗಿ ಮಸಾಜ್ ಮಾಡ್ಕೊಬೇಕಾಗುತ್ತೆ. ಇವಾಗ ನೋಡಿ, ನಾನು ಚೆನ್ನಾಗಿ ಕೂದಲಕ್ಕೆ ಮತ್ತು ಬುಡಕ್ಕೆ ಎಲ್ಲದಕ್ಕೂ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ಹಚ್ಚಿದಾದ್ಮೇಲೆ ಒಂದು half an hour, one hour ಎಷ್ಟೊತ್ತು ಬೇಕಾದ್ರೂ ಬಿಡ್ಬೋದು. ಮಿನಿಮಮ್ ಒನ್ ಅವರ್ ಬಿಟ್ಟರೆ ಸಾಕು ಅನಿಸುತ್ತೆ. ಒನ್ ಅವರ್ ಬಿಟ್ಟು ಉಗುರು ಬೆಚ್ಚಗೆ ನೀರಲ್ಲಿ ತಲೆ ತೊಳ್ಕೊಳೋದ್ರಿಂದ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕೂಡ ವೇಸ್ಟ್ ಮಾಡಿಲ್ಲ. ಇನ್ನೊಂದು ಚೂರು ಮಿಕ್ಕಿತ್ತ ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ, ಅದು ಒಣಗಿದ ಮೇಲೆ ಮತ್ತೆ ಮಿಕ್ಕಿರೋದನ್ನು ಅದ್ರ ಮೇಲೇ ಮತ್ತೆ ಅಪ್ಲೈ ಮಾಡ್ತೀನಿ. ಆಮೇಲೆ ಒನ್ ಅವರ್ ಬಿಟ್ಟು ನಾನು ಸ್ನಾನ ಮಾಡ್ಕೊತೀನಿ. ಸೊ ಇವಾಗ ನೋಡಿ, ಸ್ನಾನ ಮಾಡ್ಕೊಂಬಂದಿದ್ದೀನಿ. ನನ್ನ ಕೂದಲು ಯಾವ ಥರ ಶೈನಿಂಗ್ ಆಗಿ ಮತ್ತು ಆವಾಗೆ ನೋಡಿದಾಗ ಎಷ್ಟೊಂದು ಡ್ರೈ ಆಗಿತ್ತಲ್ವ, ಇವಾಗ ನೋಡಿ ಎಷ್ಟು ಸ್ಮೂತಾಗಿ ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ. ಆವಾಗೆ ಡ್ರೈ ಆಗಿತ್ತು, ಇವಾಗ ನೋಡೋದಕ್ಕೆ ಎಷ್ಟು ಸ್ಮೂತಾಗಿದೆ ಮತ್ತು ಶೈನಿಂಗ್ ಆಗಿ ಹೊಳೀತಾ ಇದೆ. ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ. ಟ್ರೈ ಮಾಡದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಈ ಪ್ಯಾಕ್ ಬಂದು ಕಂಡೀಷ್ನರ್ ಥರ ವರ್ಕ್ ಮಾಡುತ್ತೆ, ಬೇರೆ ಏನು ಕಂಡೀಷ್ನರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದೊಂದು ಅಪ್ಲೈ ಮಾಡಿದ್ರೆ ಸಾಕು, ತುಂಬ ಸ್ಮೂತಾಗಿ ಶೈನಿಂಗ್ ಆಗಿ ಏನು ಸಿಕ್ಕಿಲ್ದಿರ ಡ್ರೈ ಎಲ್ಲ ಹೋಗಿ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಆದರೆ ಬೇಗ ಕೂದಲು ಬೆಳೆಯೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಆವಾಗೇ ನಿಮಗೆ ಗೊತ್ತಾಗುತ್ತೆ ಇದರಿಂದ ಯಾವ ಥರ ರಿಸಲ್ಟ್ ಸಿಗುತ್ತೆ ಅನ್ನೋದು. ಒಂದು ತಿಂಗಳಲ್ಲಿ ಇಲ್ಲಾಂದರೆ ಒಂದು ವಾರದಲ್ಲೇ ಗೊತ್ತಾಗುತ್ತೆ. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.